ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮಗೆ ತುಳಸಿ ಹಬ್ಬವು ತುಂಬಾನೇ ಹತ್ರದಲ್ಲಿದೆ. ಈಗಾಗಲೇ ನಾನು ನಿಮಗೆ ಸಮಯವನ್ನು ತಿಳಿಸ್ಕೊಟ್ಟಿರುವ ಹಾಗೆ ಕಾರ್ತಿಕ ಮಾಸ ಶುಕ್ಲ ಪಕ್ಷ ದ್ವಾದಶಿ ತಿಥಿಯಂದು ಎರಡನೆಯ ತಾರೀಕು ಭಾನುವಾರ ಬೆಳಗ್ಗೆ ಏಳು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಮೂರನೆಯ ತಾರೀಕು ಸೋಮವಾರ ಬೆಳಗಿನ ಜಾವ ಐದು ಗಂಟೆ ಎಂಟು ನಿಮಿಷಕ್ಕೆ ಮುಕ್ತಾಯವಾಗುವಂಥದ್ದು. ಹಾಗಾಗಿ ನಾವು ಭಾನುವಾರವೇ ಈ ಒಂದು ತುಳಸಿ ವಿವಾಹವನ್ನು ಆಚರಣೆ ಮಾಡಬೇಕಾಗುತ್ತದೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತುಳಸಿ ವಿವಾಹವನ್ನು ತುಂಬ ಸರಳವಾಗಿ ಯಾವ ರೀತಿ ಆಚರಣೆ ಮಾಡಬೇಕು, ಜೊತೆಯಲ್ಲಿ ಈಗ ಹೊಸದಾಗಿ ತುಳಸಿ ಗಿಡವನ್ನು ನೆಡ್ತಾ ಇರ್ತೀರಾ, ಅದನ್ನು ಯಾವ ದಿಕ್ಕಿನಲ್ಲಿ ನೆಡಬೇಕು, ಹಾಗೆಯೇ ಯಾವ ರೀತಿ ನಾವು ಯಾವತ್ತು ಕೀಳಬೇಕು, ಯಾವತ್ತು ನೆಡಬೇಕು, ಹೀಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಇದ್ದೇನೆ. ನೋಡಿ, ತುಂಬಾ ಸರಳವಾದ ಒಂದು ಪೂರ್ವ ಸಿದ್ಧತೆ ತಿಳಿಸ್ಕೊಡ್ತಾ ಇದ್ದೇನೆ. ತುಳಸಿ ವಿವಾಹ ಅಂತಂದ್ರೆ ಗೆಜ್ಜೆ ವಸ್ತ್ರ, ಮಾಂಗಲ್ಯ, ಹೂವು ಇವೆಲ್ಲವನ್ನು ಕೂಡ ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಹಾಗೆ ಒಂದು ತಾಂಬೂಲ ಅಂದ್ರೆ ಅಮ್ಮನವ್ರಿಗೆ ಈಗ ನಾವು ಲಕ್ಷ್ಮೀ ಪೂಜೆಯಲ್ಲಿ ಯಾವ ರೀತಿ ಮಾಡ್ಲಿಕ್ಕೆ ಇರ್ತೀವೋ ಹಂಗೆ ತುಳಸಿ ಹಬ್ಬದಲ್ಲೂ ಕೂಡ ಒಂದು ಬ್ಲೌಸ್ ಪೀಸು, ಎಲೆ ಅಡಿಕೆ, ಬಾಳೆಹಣ್ಣು, ಒಂದು ಡಜನ್ ಬಳೆ, ಹಾಗೆ ಪ್ರಸಾದ ಅಂತೇಳಿ ಒಂದು ಕ ಒಂದು ಒಣ ಖರ್ಜೂರ ಆಗಿರ್ಬೋದು, ಏನೇ ಒಂದು ಆಗಿರ್ಬೋದು, ಅದರ ಜೊತೆಲಿ ಒಂದು ಬಾಗಿಣದ ಪ್ಯಾಕೆಟ್. ಹಾಗೇನೆ ದೀಪಾರಾಧನೆ ಅಂತ ಬಂದಾಗ ವಿಶೇಷವಾಗಿ ನಾನು ಇವತ್ತು ನಿಮಗೆ ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ದೀಪಾರಾಧನೆ ಮಾಡಿದ್ರೆ ನಿಮಗೆ ವರ್ಷ ಪೂರ್ತಿ ಫಲ ಸಿಗ್ತಾ ಹೋಗುತ್ತದೆ. ಹಾಗಾಗಿ ನಾನು ತುಂಬಾ ಸರಳವಾಗಿ ತಿಳಿಸ್ಕೊಡ್ತಾ ಇರೋದ್ರಿಂದ ಇದೇ ಒಂದು ದೀಪಾರಾಧನೆ ಅಷ್ಟೇ ತಿಳಿಸ್ಕೊಡ್ತಾ ಇದ್ದೇನೆ. ಇನ್ನು ನಾನು ನವಿಲ್ಗರಿ ಇಟ್ಟಿದ್ದೇನೆ. ಆ ನವಿಲ್ಗರಿ ಕಾರಣ ಏನಪ್ಪಾ ಅಂತಂದ್ರೆ ಶ್ರೀಕೃಷ್ಣನ ವಿಗ್ರಹ ಇಲ್ಲದೆ ಹೋದಾಗ ನೀವು ನವಿಲ್ಗರಿಯನ್ನು ಉಪಯೋಗಿಸ್ಕೋಬಹುದು. ನೋಡಿ, ನಾನು ಒಂದು ಚಿಕ್ಕದಾದ ರಂಗೋಲಿ ಹಾಕಿದ್ದೇನೆ. ಇದನ್ನ ನಾನು ಮನೆಯ ಹೊರಭಾಗದಲ್ಲಿ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ನೀವು ಪಾಟಿನಲ್ಲಿ ನೋಡ್ಬೋದು, ಹೊಸದಾಗಿ ಹಾಕಿರುವಂತ ಗಿಡ, ಇವತ್ತೇ ಗಿಡವನ್ನು ಹಾಕಿ ನಾನು ಇವತ್ತೇ ನಿಮ್ಗೆ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೇನೆ. ತುಂಬಾ ಸರಳವಾದ ಪೂಜಾ ವಿಧಾನ ಅಂತ ಈಗಾಗಲೇ ನಾನು ನಿಮ್ಗೆ ಹೇಳಿದ್ದೇನೆ. ನೋಡಿ, ನಾನು ಇಷ್ಟು ಸಿದ್ಧತೆ ಮಾಡಿಕೊಂಡಿದ್ದೇನೆ. ಈಗ ನಾವು ಮೊದಲು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ತುಳಸಿ ವಿವಾಹದ ದಿವಸದಲ್ಲಿ ನೀವು ಅವತ್ತಿನ ದಿವಸವೂ ಕೂಡ ತುಳಸಿ ಗಿಡವನ್ನು ನೆಡ್ಬೋದು, ಆದ್ರೆ ಕೀಳೋದಿಕ್ಕೆ ಬರೋದಿಲ್ಲ. ಹಾಗಾಗಿ ಯಾವತ್ತು ಕೀಳ್ಬೇಕಂತನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈಗ ತುಳಸಿ ವಿವಾಹವನ್ನು ನೀವು ಸಂಜೆ ಸಮಯದಲ್ಲಿ ಆಚರಣೆ ಮಾಡ್ತೀರಿ ಅಂತ ಅನ್ ಅಂತ ಅನ್ಕೊಂಡ್ರೆ ನೀವು ಬೆಳಿಗ್ಗೆನೆ ನೀವು ತುಳಸಿ ಕಟ್ಟೆನ ಶುದ್ಧಿ ಮಾಡಿ ಅದಕ್ಕೆ ಅರಿಶಿಣವನ್ನು ಹಚ್ಚಿ, ಅರಿಶಿಣ ಕುಂಕುಮವನ್ನೆಲ್ಲ ಹಚ್ಚಿ ಸಿದ್ಧತೆ ಮಾಡಿ ಇಟ್ಕೊಂಡ್ಬಿಡಿ. ಹಾಗೇನೆ ಗಿಡವನ್ನು ಸಹ ಅವತ್ತಿನ ದಿವಸವೇ ಹಾಕಬಹುದು. ಯಾಕಂದ್ರೆ ನಾವು ದ್ವಾದಶ ದ್ವಾದಶಿ ದಿವಸ, ಏಕಾದಶಿ ದಿವಸ ತುಂಬಾನೇ ವಿಶೇಷವಾದ ದಿನವಾಗಿರುತ್ತದೆ. ಅಂದು ಹೊಸ ಗಿಡವನ್ನು ಹಾಕಬಹುದೇ ವಿನಃ ಹಳೆಯ ಗಿಡವನ್ನು ಕೀಳೋದಕ್ಕೆ ಹೋಗ್ಬಾರ್ದು. ನೋಡಿ, ನಾನು ಸಿದ್ಧತೆ ಮಾಡ್ಕೊಂಡಿದ್ದೇನೆ ಎಲ್ಲವನ್ನು ಕೂಡ ಅರಿಶಿನ ಕುಂಕುಮ ಹಚ್ಚಿ, ಅರಿಶಿಣವನ್ನು ಎಲ್ಲವನ್ನು ಕೂಡ ಹಚ್ಚಿ ಸಿದ್ಧತೆ ಮಾಡಿ ಇಟ್ಕೊಂಡಿದ್ದೇನೆ. ಅದರ ಜೊತೆಯಲ್ಲಿ ಮೊದಲು ನಾವು ತುಳಸಿ ಗಿಡಕ್ಕೆ ಪೂಜೆಯ ಪ್ರಾರಂಭದಲ್ಲಿ ನಾವು ಮೊದಲು ಸ್ವಲ್ಪ ಮಟ್ಟಿಗಾದ್ರೂ ನೀರನ್ನು ಹಾಕ್ಬೇಕಾಗುತ್ತದೆ. ನಾನು ಕಳಸದಿಂದ ಸ್ವಲ್ಪ ಮಟ್ಟಿಗೆ ನೀರನ್ನು ಹಾಕಿದ್ದೇನೆ. ಹಾಗೆ ಪುಟ್ ತುಂಬಾ ಪುಟ್ಟದಾದ ಗಿಡ ಆಗಿರೋದ್ರಿಂದ ನಾನು ಒಂದು ಮೂರರಿಂದ ನಾಲ್ಕು ನವಿಲ್ಗರಿಯನ್ನು ಇಡ್ತಾ ಇದ್ದೇನೆ. ಮೂರು ಅಥವಾ ಐದು ನವಿಲ್ಗರಿ ಇಡ್ಬೋದು. ಹಾಗೇನೆ ಈ ಗಿಡವು ತುಂಬಾ ಚಿಕ್ಕದಾಗಿರುವಂತದ್ದು. ಆಮೇಲೆ ನಿಮ್ಗೆ ಇನ್ನೊಂದು ಮಾಹಿತಿ ಕೊಡಬೇಕು, ಹೊಸದಾಗಿ ನೆಡುವಂತ ಸಂದರ್ಭದಲ್ಲಿ ಆದಷ್ಟು ಚಿಕ್ಕ ಗಿಡಗಳನ್ನೇ ತೆಗೆದುಕೊಳ್ಳಿ. ಚಿಕ್ಕ ಗಿಡವನ್ನು ನೆಟ್ಟಾಗ ಅದು ತುಂಬಾ ಬೇಗ ಬರ್ತದೆ. ನೀವು ದೊಡ್ಡ ಗಿಡ ನೆಟ್ಟಾಗ ಅದು ಬರ್ದನೂ ಇರ್ಬೋದು, ಬರ್ಲೂಬೋದು, ಆ ರೀತಿ ಆಗ್ಬಿಡುತ್ತೆ. ಹಾಗಾಗಿ ಮೊದಲು ನಾವು ಸರಿಯಾಗಿ ಮಣ್ಣನ್ನು ಹಾಕಿ ಸಿದ್ಧತೆ ಮಾಡಿಕೊಂಡು ಗಿಡವನ್ನು ನೆಡಬೇಕಾಗುತ್ತದೆ. ಹಾಗೇನೆ ತುಳಸಿ ಗಿಡಕ್ಕೆ ನಾವು ಒಂದು ಸ್ವಲ್ಪ ಮಟ್ಟಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಲೇಬೇಕು. ಒಂದು ಕೊಂಬೆಗೂ ಹಚ್ಚಿ ಹಾಗೇನೆ ಎಲೆಗಳಿಗೂ ಕೂಡ ಹಚ್ಬಿಟ್ಟು ಸಿದ್ಧತೆ ಮಾಡ್ಕೊಳ್ಳಿ. ಗೆಜ್ಜೆ ವಸ್ತ್ರ ಹಾಕಿ ನಂತರದಲ್ಲಿ ಮಾಂಗಲ್ಯವನ್ನು ಸಿದ್ಧತೆ ಮಾಡ್ಕೋಬೇಕು. ಮಾಂಗಲ್ಯವನ್ನು ಹಾಕ್ತಾ ಇದ್ದೇನೆ ನಾನು. ಈಗಾಗಲೇ ನಿಮ್ಗೆ ಹೇಳಿದಾಗೆ ಕೃಷ್ಣನ ವಿಗ್ರಹ ಇದ್ರೆ ಕೃಷ್ಣನ ವಿಗ್ರಹವನ್ನು ಇಡಿ, ಇಲ್ಲ ಅಂತಂದ್ರೆ ನವಿಲ್ಗರಿ ಇಡ್ಬೋದು. ನಾನು ಇದನ್ನು ಮೊದಲ ಬಾರಿಗೆ ನಿಮ್ಗೆ ನವಿಲ್ಗರಿ ಇಟ್ಟು ತಿಳಿಸ್ಕೊಡ್ತಾ ಇದ್ದೇನೆ. ಯಾಕಂದ್ರೆ ಯಾವಾಗ್ಲೂ ಕೂಡ ನಾನು ಕೃಷ್ಣನ ವಿಗ್ರಹ ಇಡ್ತಾ ಇದ್ದೆ. ಇದು ನಾನು ನಿಮ್ಗೆ ಸರಳವಾಗಿ ತಿಳಿಸ್ಕೊಡ್ತಾ ಇರೋದ್ರಿಂದ ನಾನು ನಾನು ನವಿಲ್ಗರಿಯನ್ನು ಇಟ್ಟಿದ್ದೇನೆ. ಹಾಗೆ ಹೂವಿನಿಂದ ಅಲಂಕಾರ ಮಾಡಿ. ಇದಿಷ್ಟು ನೀವು ತುಳಸಿ ಗಿಡದ ಸಹ ಪೂಜೆಯ ಸಂದರ್ಭದಲ್ಲಿ ಮಾಡ್ಬೇಕಾಗಿರುವಂತದ್ದು. ನೀವು ಮಾಂಗಲ್ಯವನ್ನು ಯಾವಾಗ ಹಾಕ್ಬೇಕು ಅಂತಂದ್ರೆ ಊದಿನ ಕಡ್ಡಿಯನ್ನ ಬೆಳಗ್ಗೆ ಧೂಪವನ್ನು ಹಚ್ಚಿ ನಂತರದಲ್ಲಿ ನೀವು ಮಾಂಗಲ್ಯವನ್ನು ಹಾಕ್ಬೇಕಾಗುತ್ತದೆ. ಇದಿಷ್ಟು ತುಳಸಿ ಗಿಡದ ಪ್ರಾರಂಭದಲ್ಲಿ ಮಾಡ್ಬೇಕಾಗಿರುವಂತದ್ದು. ಹಾಗೆ ನೋಡಿ, ಈ ತಾಂಬೂಲವನ್ನು ನೀವು ಮೊದಲೇ ಇಡಬೇಕು. ನಾನು ನಿಮ್ಗೆ ಮಧ್ಯದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಎಲ್ಲವನ್ನು ಸಿದ್ಧತೆ ಮಾಡಿ ಇಟ್ಕೊಂಡು ಆಮೇಲೆ ನೀವು ಪೂಜೆಯನ್ನು ಪ್ರಾರಂಭ ಮಾಡ್ಬೇಕಾಗುತ್ತದೆ. ನೋಡಿ, ಮಡ್ಲಕ್ಕಿ ಅಂತೇಳಿ ಅಮ್ಮನವ್ರಿಗೆ ಇಟ್ಟಿದ್ದೇನೆ. ಹಾಗೇನೆ ಈಗಾಗಲೇ ಹೇಳಿದಾಗೆ ನಾನು ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಇದಿಷ್ಟೇ ನಾನಿವತ್ತು ನಿಮ್ಗೆ ತುಳಸಿ ಹಬ್ಬದ ದಿವಸ ಮಾಡ್ತಿರುವಂತ ಒಂದು ವಿಧಾನಗಳು. ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ತುಂಬಾ ಜನ ಒಂದು ವರ್ಕ್ ವರ್ಕ್ ಪ್ರೆಷರ್ ಇರುತ್ತೆ, ಅಥವಾ ಎಲ್ಗೋ ಹೊರಗೆ ಹೋಗೋ ಅಂತ ಸಂದರ್ಭ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ತುಂಬಾ ಗ್ರಾಂಡ ಪೂಜೆ ಮಾಡೋದಕ್ಕಾಗೋದಿಲ್ಲ. ಇಂಥ ಸಂದರ್ಭ ಇದ್ದಾಗ ನೀವು ಈ ರೀತಿಯಾಗಿ ಸರಳವಾಗಿ ಪೂಜೆ ಮಾಡ್ಕೋಬಹುದು. ಪದ್ಧತಿ ಎಲ್ಲ ಒಂದೇ ತರನೇ ಇರುತ್ತೆ, ಸಾಂಪ್ರದಾಯಿಕವಾದ ರೀತಿಯಲ್ಲಿ ನಾನು ಆಚರಣೆ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಆದ್ರೆ ತುಂಬಾ ಆಡಂಬರ ಮಾಡಿಲ್ಲ, ತುಂಬಾ ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಎರಡು ದೀಪವನ್ನು ಹಚ್ಚಿಟ್ಟಿದ್ದೇನೆ. ಇದು ಹೊರಭಾಗ ಆಗಿರೋದ್ರಿಂದ ತುಂಬಾ ಗಾಳಿ ಬರ್ತಾ ಇತ್ತು, ಹಾಗಾಗಿ ನಾನು ಅದ್ರ ಮೇಲೆ ಗ್ಲಾಸ್ ಅನ್ನು ಇಟ್ಟು ಒಂದು ಮಣ್ಣಿನ ದೀಪ ಹಚ್ಚಿಟ್ಟಿದ್ದೇನೆ. ಒಂದು ಕಾಯಿನ ಸಂಕಲ್ಪ ಮಾಡಿ ಪಕ್ಕದಲ್ಲಿ ಇಟ್ಟಿದ್ದೇನೆ. ಹಾಗೆ ಒಂದು ಧೂಪವನ್ನು ಹಚ್ತಾ ಇದ್ದೇನೆ. ನೋಡಿ, ಪೂಜೆ ಮಾಡುವಂತ ಸಂದರ್ಭದಲ್ಲಿ ಈಗ ನಾನು ಈಗ ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆ ಮಾಡ್ತಾ ಇದ್ದೇನೆ. ಈ ಒಂದು ದೀಪಾರಾಧನೆ ಮಾಡುವಂತ ಸಂದರ್ಭದಲ್ಲಿ ಓಂ ತುಳಸಿ ದೇವಿಯೇ ನಮಃ ಸರ್ವ ಮಂಗಳದಾಯಿನಿ ನಮಸ್ತುತೆ, ಓಂ ತುಳಸಿ ದೇವಿಯೇ ನಮಃ ಸರ್ವ ಮಂಗಳದಾಯಿನಿ ನಮಸ್ತುತೆ ಅಂತ ನೀವು ಹೇಳ್ಕೊಂಡು ನೀವು ಈ ಒಂದು ದೀಪಾರಾಧನೆ ಮಾಡಿ ತುಂಬಾನೇ ಒಳ್ಳೇದು. ಅಥವಾ ಓಂ ತುಳಸಿ ದೇವಿಯೇ ನಮಃ ಗೋವಿಂದ ವಲ್ಲಭೆ ನಮೋ ನಮಃ, ಓಂ ತುಳಸಿ ದೇವಿಯೇ ನಮಃ ಗೋವಿಂದ ವಲ್ಲಭೆ ನಮೋ ನಮಃ, ಈ ರೀತಿಯಾಗಿ ಎರಡು ನಾನು ನಿಮಗೆ ಮಂತ್ರ ಹೇಳ್ಕೊಟ್ಟಿದ್ದೇನೆ. ಆ ಒಂದು ಸರಳವಾದ ಮಂತ್ರ ಇದು. ಇದನ್ನ ನೀವು ಹೇಳ್ಕೊಂಡ್ರೆ ತುಂಬಾನೇ ಒಳ್ಳೇದು. ಹಾಗೆ ದೀಪಾರಾಧನೆ ಹಚ್ಚಿದ ಮೇಲೆ ನಾವು ದೀಪವನ್ನು ಹಾಗೆ ಇಡಬಾರ್ದು, ದೀಪವನ್ನು ಬೆಳಗ್ಬೇಕು. ನಂತರದಲ್ಲಿ ಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಅದರ ನಂತರದಲ್ಲಿ ನೀವು ಯಾರಿಗೆಲ್ಲ ಕುಂಕುಮ ಕರಿತೀರೋ ಕುಂಕುಮ ಕರಿಬೋದು, ಅಥವಾ ಸರಳವಾಗಿ ಪೂಜೆ ಮಾಡ್ಕೋಬೋದು. ಇನ್ನು ಪ್ರಸಾದ ಅಂತೇಳಿ ಬಂದಾಗ ನೀವು ಹೋಳಿಗೆ ಅವತ್ತಿನ ದಿವಸ ಹೋಳಿಗೆ ಮಾಡೋದಾದ್ರೆ ಹೋಳಿಗೆ ಮಾಡ್ಬೋದು. ನಾನು ಸರಳವಾಗಿ ಪೂಜೆ ಮಾಡ್ತಾ ಇರೋದ್ರಿಂದ ನಾನು ಡ್ರೈ ಫ್ರೂಟ್ಸನ್ನು ಅಷ್ಟೇ ಇಟ್ಟು ತಿಳಿಸ್ಕೊಟ್ಟಿದ್ದೇನೆ. ನೀವು ಆವತ್ತಿನ ದಿವಸ ಪಾಯಸ ಮಾಡಿ, ಗೋಧಿ ಪಾಯಸ ಮಾಡಿ, ತುಂಬಾನೇ ಒಳ್ಳೆಯದು. ವಿಷ್ಣುವಿಗೆ ಪ್ರಿಯವಾದ ಪಾಯಸವಾಗಿರುತ್ತದೆ ಗೋಧಿ ಪಾಯಸ. ಹಾಗಾಗಿ ಕಡಲೆಕಾಳು ಉಸ್ಲಿ ಅಂತೂ ಮಾಡಲೇಬೇಕು ಆ ಸಂದರ್ಭದಲ್ಲಿ. ಒಂದು ಗೋಧಿ ಪಾಯಸ, ಕಡಲೆಕಾಳು ಉಸ್ಲಿ, ಲಿಂಬೆಹಣ್ಣಿನ ಚಿತ್ರಾನ್ನ, ಎರಳೆಕಾಯಿ ಚಿತ್ರಾನ್ನ ಮಾಡಿ. ಹಾಗೆ ದೀಪಾರಾಧನೆ ಅಂತ ಬಂದಾಗ ನೀವು ನಿಮ್ ಇದು ಏನಪ್ಪ ಅಂದ್ರೆ ನೆಲ್ಲಿಕಾಯಿ ದೀಪಾರಾಧನೆ ಮಾಡ್ಬೋದು. ಅಥವಾ ನಾನು ಇನ್ನು ಮಣ್ಣಿನ ದೀಪನ ತುಂಬಾ ತಿಳಿಸ್ಕೊಡೋಂಥದ್ದಿದೆ, ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ, ಅದನ್ನ ಮಾಡ್ಬೋದು. ಕಾಯಿಯಿಂದ ದೀಪಾರಾಧನೆ ಮಾಡ್ಬೋದು. ಅಥವಾ ನೋಡಿ, ಮುನ್ನೂರ ಅರವತ್ತೈದು ಬತ್ತಿ ದೀಪಾರಾಧನೆ ನಮಗೆ ವರ್ಷ ಇಡೀ ದೀಪ ಹಚ್ಚಿದಷ್ಟೇ ಫಲ ಸಿಗ್ತಾ ಹೋಗುತ್ತದೆ. ಹಾಗಾಗಿ ನಾನು ಅದೊಂದೇ ದೀಪಾರಾಧನೆ ಇವತ್ತು ತಿಳಿಸ್ಕೊಟ್ಟಿದ್ದೇನೆ.
ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಇನ್ನೂ ಸ್ವಲ್ಪ ಆಡಂಬರವಾಗಿ ಕೂಡ ತಿಳಿಸ್ಕೊಡ್ಬೇಕು ಅನ್ಕೊಂಡಿದ್ದೇನೆ. ಆ ವಿಡಿಯೋದಲ್ಲಿ ನಿಮಗೆ ಒಂದು ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೇನೆ. ನೋಡಿ, ಮಂಗಳಾರತಿಯಲ್ಲಿ ಆದ ಮೇಲೆ ಮೇಲೆ ನೀವು ಹಾಲು ತುಪ್ಪವನ್ನು ಹಾಕೋದನ್ನ ಮಾತ್ರ ಮರಿಬೇಡಿ. ಒಂದು ಬೆಳ್ಳಿಯ ಬಟ್ಲಿನಲ್ಲಿ ಹಾಕ್ಬೋದು, ಅಥವಾ ಒಂದು ತಾಮ್ರದ ಬಟ್ಲಿನಲ್ಲಿ ಹಾಕ್ಬೋದು, ಅಥವಾ ಒಣ ಕೊಬ್ಬರಿ ಬಟ್ಲಿರುತ್ತೆ ಅದರೊಳಗೆ ನೀವು ಹಾಲು ತುಪ್ಪವನ್ನು ಹಾಕ್ಬೇಕು. ಹಸಿ ಹಾಲನ್ನೇ ಹಾಕ್ಬೇಕು. ಮತ್ತೆ ಹಸಿ ಹಾಲು ಸ್ವಲ್ಪ ತುಪ್ಪವನ್ನು ಹಾಕಿ ನೀವು ಪ್ರತಿಯೊಬ್ರು ನಿಮ್ಮ ಮನೇಲಿ ಎಷ್ಟು ಜನ ಇದ್ರೆ ಅಷ್ಟು ಜನನೂ ಕೂಡ ದೇವರಿಗೆ ಒಂದ್ಸರಿ ಮಂಗಳಾರತಿ ಮಾಡಿ ನಂತರದಲ್ಲಿ ನೀವು ಅಕ್ಷತೆಯನ್ನು ಹಾಕಿ ಆಮೇಲೆ ಆ ಒಂದು ತುಳಸಿ ಮತ್ತೆ ನಾವು ಏನು ಕೃಷ್ಣನ ವಿಗ್ರಹ ಇಟ್ಟಿರ್ತೀವಿ ಆ ರೀತಿ ಇಟ್ಟು ಇಟ್ಟಿದ್ದಾಗ ನಾವು ಆ ಒಂದು ತುಳಸಿಯ ಮೇಲೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಮೂರು ಬಾರಿ ಐದು ಬಾರಿ ನೀವು ತುಳಸಿ ದೇವಿಯನ್ನು ನೆನಪು ಮಾಡಿಕೊಂಡು ನೀವು ಅದೇ ಹೇಳ್ಕೊಟ್ನಲ್ಲ ಈಗ ಓಂ ತುಳಸಿಯೇ ನಮಃ ಸರ್ವಮಂಗಳದಾಯಿನಿ ನಮಸ್ತುತೆ ಅಂತ ಹೇಳ್ಕೊಂಡು ನೀವು ಹಾಲು ತುಪ್ಪವನ್ನು ಹಾಕ್ಬೇಕಾಗುತ್ತದೆ. ಈ ತುಳಸಿ ವಿವಾಹವನ್ನು ನಾವು ಸಾಮಾನ್ಯವಾಗಿ ಸಂಜೆಯ ಸಮಯದಲ್ಲಿ ನಾವು ಆಚರಣೆ ಮಾಡುವಂಥದ್ದು. ನಿಮಗೆ ಸಂಜೆ ಸಮಯ ಆಗದೆ ಹೋದಾಗ ನೀವು ಬೆಳಿಗ್ಗೆನೂ ಕೂಡ ನೀವು ಆಚರಣೆ ಮಾಡ್ಬೋದು. ಈಗ
ನೋಡಿ, ತುಳಸಿ ಗಿಡವನ್ನು ಯಾವ ದಿನ ನಾವು ನೆಡಬೇಕು ಅಂದ್ರೆ ಇದು ತುಂಬಾನೇ ಒಳ್ಳೆಯ ಸಮಯವಾಗಿರುತ್ತದೆ. ಅಂದ್ರೆ ಕಾರ್ತಿಕ ಮಾಸ ಮತ್ತು ಚೈತ್ರ ಮಾಸದಲ್ಲಿ ನಾವು ನೆಡಬೇಕು, ತುಂಬಾನೇ ಒಳ್ಳೆಯ ಮಾಸ. ಹಾಗೇನೆ ಈ ಗಿಡವನ್ನು ನೆಡುವಂತ ದಿನ ಅಂತ ಅಂತ ಬಂದಾಗ ಗುರುವಾರ, ಶುಕ್ರವಾರ, ಶನಿವಾರ ಇದು ತುಂಬಾನೇ, ಬುಧವಾರ ಇದು ತುಂಬಾನೇ ಒಳ್ಳೆಯ ಸಮಯವಾಗಿರುತ್ತದೆ. ಅದ್ರಲ್ಲೂ ಈ ದ್ವಾದಶಿ ದಿವಸ, ಏಕಾದಶಿ ದಿವಸ ನಾವು ತುಳಸಿ ಗಿಡವನ್ನು ನೆಡುವುದು ನಮ್ಗೆ ತುಂಬಾನೇ ವಿಶೇಷವಾದ ಫಲ ಸಿಗುವಂತದ್ದು. ಈ ಒಂದು ಸಮಯವನ್ನು ಉಪಯೋಗಿಸಿಕೊಂಡು ನೀವು ಹೊಸ ಗಿಡವನ್ನು ಹಾಕುವುದಾದ್ರೆ ಹಾಕಬಹುದು. ಆದ್ರೆ ನೀವು ಕೀಳುವುದಾದ್ರೆ ಯಾವ ದಿನದಲ್ಲಿ ಈ ಬಾರಿ ಕೀಳಬೇಕು ಅನ್ನುವುದಾದ್ರೆ ನೋಡಿ ಏನಾಗುತ್ತೆ ಅಂತಂದ್ರೆ ಶನಿವಾರವೂ ಕೂಡ ನಮಗೆ ವಿಷ್ಣುವಿನ ವಾರ, ಜೊತೆಯಲ್ಲಿ ವಾ ಶನಿವಾರದ ದಿವಸವೂ ಕೂಡ ನಾವು ಕೀಳೋದಿಕ್ಕೆ ಬರೋದಿಲ್ಲ. ಆಮೇಲೆ ಇನ್ನು ತುಳಸಿ ವಿವಾಹ ಅಂತಂದ್ರೆ ಭಾನುವಾರ, ಅವತ್ತಿನ ದಿವಸವೂ ನೀವು ಕೀಳೋದಿಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಒಂದು ಒಂದ್ ನಾಲ್ಕೈದು ದಿವಸ ಮುಂಚೆನೆ ನೀವು ಪಾಟ್ನೆಲ್ಲ ಸಿದ್ಧತೆ ಮಾಡಿಕೊಂಡ್ರೆ ಒಳ್ಳೇದಂದ್ರೆ ಹೊಸ ಮಣ್ಣನ್ನು ಹಾಕಿ ಯಾವತ್ತಂದ್ರೆ ಈ ಸೋಮವಾರ ಹಳೆ ಗಿಡಗಳನ್ನ ಕೀಳುವುದಾದ್ರೆ ಆದಷ್ಟು ಸೋಮವಾರ ಬುಧವಾರನೇ ಕಿತ್ಬಿಟ್ಟು ನೀವು ಹೊಸ ಪಾಟಿನಲ್ಲಿ ಎಲ್ಲಾನು ಮಣ್ಣನ್ನು ಹಾಕಿ ಸಿದ್ಧತೆ ಮಾಡಿಟ್ಕೊಳ್ಳೋದು ಒಳ್ಳೇದು. ಸಹಜವಾಗಿ ನಾವು ಈ ಬ ಮಂಗಳವಾರ, ಶುಕ್ರವಾರ, ಏಕಾದಶಿ, ದ್ವಾದಶಿ, ಅಮಾವಾಸ್ಯೆ, ಪೌರ್ಣಮಿ ಇಂಥ ದಿವಸ ನಾವು ಗುರುವಾರ ಇಂಥ ದಿವಸ ನಾವು ಕೀಳಲೇಬಾರದು. ಇನ್ನು ಸಹಜವಾಗಿ ನೀವು ತುಂಬಾನೇ ಬೇ ಕೀಳಲೇಬೇಕು ಅಂತ ಸಂದರ್ಭ ಬಂದಾಗ ಸೋಮವಾರ ಬುಧವಾರ ಆದಷ್ಟು ಉಪಯೋಗಿಸ್ಕೊಳ್ಳಿ ಇಂಥ ದಿನಗಳಲ್ಲಿ. ಆದ್ರೆ ಈ ಬಾರಿ ಏನಾಗಿದೆ ಅಂದ್ರೆ ಶನಿವಾರ ಭಾನುವಾರ ಎರಡು ದಿವಸ ಕೂಡ ಏಕಾದಶಿ, ಅದರ ಜೊತೆಲಿ ದ್ವಾದಶಿನೂ ಬಂದಿದೆ. ಆಮೇಲೆ ಶುಕ್ರವಾರನೂ ಕೂಡ ನಮ್ಗೆ ಲಕ್ಷ್ಮೀ ವಾರ ಆಗಿರೋದ್ರಿಂದ ಕೀಳೋದಕ್ಕೆ ಬರೋದಿಲ್ಲ. ಆದ್ರೆ ನಿನ್ ಸಹ ಗುರುವಾರನೂ ಸಹ ಕೀಳೋದಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಬುಧವಾರವೇ ನೀವು ಹೊಸ ಮಣ್ಣನ್ನು ಹಾಕಿ ಸಿದ್ಧತೆ ಮಾಡಿಟ್ಕೊಂಡ್ರೆ ಒಳ್ಳೆಯದು. ಹಾಗೆಯೇ ಕೀಳುವಂತ ಸಂದರ್ಭದಲ್ಲಿ ನೋಡಿ ಆದಷ್ಟು ಸೂರ್ಯಾಸ್ತ ಆದ ಮೇಲೆ ಮಾತ್ರ ಕೀಳೋದಕ್ಕೆ ಹೋಗ್ಲೇಬೇಡಿ. ಹಾಗಾಗಿ ಬೆಳಿಗ್ಗೆ ಒಂದು ಆರೂವರೆಯಿಂದ ಒಂಬತ್ತು ಗಂಟೆ ಒಳಗೆ ನೀವು ಹಳೆ ಗಿಡವನ್ನು ಕಿತ್ತು ಹೊಸ ಮಣ್ಣನ್ನು ಹಾಕಿ ನೀವು ಸಿದ್ಧತೆ ಮಾಡಿಟ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾನೇ ಸರಳವಾದ ಪೂಜಾ ವಿಧಾನ ತಿಳಿಸ್ಕೊಟ್ಟಿದ್ದೇನೆ. ಅದ್ರ ಜೊತೆ ತುಳಸಿಯ ಗಿಡದ ಬಗ್ಗೆ ಯಾವತ್ತು ನೆಡಬೇಕು, ಕೀಳಬಾರ್ದು ಎಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.